ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಕರ್ಣನ ಜೀವಕ್ಕೆ ಕುತ್ತು ತರೋ ಕೆಲಸಕ್ಕೆ ಮುಂದಾಗಿದ್ದಾರೆ ಅರುಂಧತಿ. ಹಾಗಿದ್ರೆ ಇಲ್ಲಿ ಅನುರಾಧ ಅವರು ಕಾರ್ ಹತ್ರ ಹೋಗ್ತಿದ್ದಾಗೆ ಕರ್ಣನ ಗಾಡಿಯಲ್ಲಿ ಕರ್ಣ ಕಾಣಿಸ್ತಿಲ್ಲ, ರಸ್ತೆ ಮೇಲೆ ಕರ್ಣ ಪ್ರಜ್ಞೆ ತಪ್ಪಿ ಬಿದ್ದಿದ್ದಾರೆ. ಹಾಗಿದ್ರೆ ಏನಾಯಿತು ಅಂತದ್ದು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕರ್ಣ ಅಮ್ಮನ ಮೇಲೆ ತುಂಬಾ ಪ್ರೀತಿ ಇಟ್ಕೊಂಡಿದ್ದಾರೆ. ಸ್ವಂತ ಅಮ್ಮನ ರಾಕ್ಷಸಿ ರಕ್ಕಸಿ ಆಕೆ ತನ್ನ ತಾಯಿ ಅಲ್ಲ, ಆಕೆ ದೃಷ್ಟಿ ನನ್ನ ಅಪ್ಪನ ಬಿಟ್ಟು ಹೋದ ಹೆಂಗಸು ಸ್ವಾರ್ಥಿ ಸೆಲ್ಫಿಶು ಅಂತೆಲ್ಲ ಮಾತನಾಡ್ತಾರೆ. ಆದರೆ ಮಲತಾಯಿ ಅರುಂಧತಿ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದಾರೆ. ಆದರೆ ಅಂಥ ಮಲತಾಯಿ ಅರುಂಧತಿ ನಿಜವಾದ ಮುಖ, ಆಕೆ ಗೋಮುಖ ವ್ಯಾಘ್ರ ಅಂತಕ್ಕಂಥದ್ದು ನಿಜವಾಗ್ಲೂ ಕರ್ಣನಿಗೆ ಗೊತ್ತೇ ಇಲ್ಲ. ಆಕೆಯನ್ನ ದೇವತೆ ಥರ ನೋಡ್ತಾರೆ. ಆಕೆ ಹೇಳಿದ ಮಾತನ್ನ ದಾಟುವುದಿಲ್ಲ, ಮಾತನ್ನ ಮೀರುವುದಿಲ್ಲ, ಆಕೆಯ ನಿರ್ಧಾರಕ್ಕೆ ಬದ್ಧವಾಗಿರ್ತಾರೆ. ಜೀವನೇ ಕೊಡು ಅಂದ್ರೂ ಕೊಡುವಷ್ಟರ ಮಟ್ಟಿಗೆ ನಿಜವಾಗ್ಲೂ ಕರ್ಣ ಅರುಂಧತಿಯ ಮೇಲೆ ಅಷ್ಟು ಗೌರವ, ಪ್ರೀತಿ, ಅಭಿಮಾನವನ್ನ ಇಟ್ಕೊಂಡಿದ್ದಾರೆ. ಅದನ್ನ ಮಿಸ್ಯೂಸ್ ಮಾಡ್ಕೊಳ್ಳೋಕೆ ಅರುಂಧತಿ ಮುಂದಾಗ್ತಿದ್ದಾರೆ. ಎಲ್ಲರ ಮುಂದೆ ತನ್ನ ಮಗನಿಗಿಂತ ಹೆಚ್ಚಾಗಿ ಕರ್ಣನೇ ನನ್ನ ಜೀವ, ಕರ್ಣನೇ ನನ್ನ ಬದುಕು, ಆತ ಇಲ್ಲ ಅಂದ್ರೆ ನನ್ನ ಬದುಕೇ ಇಲ್ಲ ಅನ್ನೋಷ್ಟರ ಮಟ್ಟಿಗೆ ಇಲ್ಲಿ ಅರುಂಧತಿ ನಾಟಕವನ್ನು ಮಾಡ್ತಾರೆ. ಅದಕ್ಕೆ ಕಾರಣ ಇಡೀ ಆಸ್ತಿ ಎಲ್ಲವೂ ಕೂಡ ನನ್ನ ಮಗನಿಗೆ ದಕ್ಕಬೇಕು ಅನ್ನೋದು. ಒಂದಲ್ಲ ಒಂದು ದಿನ ಇಲ್ಲಿ ಕರ್ಣನಿಗೆ ಕಡ್ಡ ತೋಡಿ ಕರ್ಣನ ಕತೆ ಮುಗಿಸುವುದೇ ಅರುಂಧತಿಯ ಸ್ಕೆಚ್ ಆಗಿತ್ತು. ಅದೇ ಕಾರಣಕ್ಕೆ ಇಲ್ಲಿ ಕರ್ಣನಿಗೆ ನಿಜವಾಗ್ಲೂ ಮಲತಾಯಿ ಅಲ್ಲ, ಒಂದು ಸ್ವಂತ ಹೆತ್ತ ತಾಯಿಗಿಂತ ಹೆಚ್ಚಾಗಿ ಪ್ರೀತಿಯನ್ನ ಕೊಡ್ತಾ ಬೆಳೆಸ್ಕೊಂಡು ಬಂದ್ರು ಇಲ್ಲಿ ಅರುಂಧತಿ ಕರ್ಣನ. ಆದ್ರೆ ಇಲ್ಲಿ ರಾಜೇಂದ್ರ ಪ್ರಸಾದ್ ಅವ್ರಿಗೆ ತನ್ನ ಹೆಂಡತಿ ಗೋಮುಖ ವ್ಯಾಘ್ರ ಅಂತಕ್ಕಂಥ ಸತ್ಯವನೇ ಗೊತ್ತಾಗ್ಲಿಲ್ಲ. ಇವತ್ತಿಗೂ ಅನುರಾಧ ಯಾಕೆ ನನ್ನ ಬಿಟ್ಟು ಹೋದ್ರು ಅನ್ನೋ ಒಂದು ಪ್ರಶ್ನಾರ್ಥಕ ಚಿಹ್ನೆಯ ಜೊತೆಯನ್ನೇ ಬದುಕ್ತಿದ್ದಾರೆ ಇಲ್ಲಿ ರಾಜೇಂದ್ರ ಪ್ರಸಾದ್. ಆದ್ರೆ ಇದಕ್ಕೆ ಕಾರಣ ಅರುಂಧತಿ ಅನ್ನೋ ಸತ್ಯ ಖಂಡಿತ ಅವ್ರಿಗೂ ಕೂಡ ಗೊತ್ತಿಲ್ಲ. ಆಕೆ ದೇವತೆ, ನನ್ನ ಮಗನಿಗೆ ಹೆತ್ತಮ್ಮನಿಗೆ ಅಂತ ಹೆಚ್ಚು ಪ್ರೀತಿ ಕೊಟ್ಟಂತ ಆಕೆ ಅಂತ ಹೇಳಿ ಆಕೆ ಬಗ್ಗೆ ಎಷ್ಟು ತುಂಬ ಅಭಿಮಾನವನ್ನೇ ಇಟ್ಕೊಂಡಿದ್ದಾರೆ ಇಲ್ಲಿ ರಾಜೇಂದ್ರ ಪ್ರಸಾದ್. ಅಷ್ಟೇ ಪ್ರೀತಿಯನ್ನ ಇಟ್ಕೊಂಡಿದ್ದದ್ದು ಪಾಪಮ್ಮಜ್ಜಿ. ಆದ್ರೆ ಪಾಪಮ್ಮಜ್ಜಿ ಕರ್ಣನ್ನ ರಾಜೇಂದ್ರ ಪ್ರಸಾದ್ನ ಸ್ವಂತ ಮಗ ಮೊಮ್ಮಗನಿಗಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ರು. ಆ ಮನೆಯ ಕೆಲಸದಾಕೆ ಹಾಗಿದ್ರು ಕೂಡ ಚಿಕ್ಕದ್ರಿಂದ ಆಡಿಸಿ ಬೆಳೆಸಿದಂತ ಅಜ್ಜಿ. ಆದ್ರೆ ಒಂದಲ್ಲ ಒಂದು ದಿನ ಈ ಕಡೆ ಅರುಂಧತಿಯ ಮುಖವಾಡ ಗೊತ್ತಾಗುವ ಸಮಯ ಬಂದೇ ಬರುತ್ತೆ ಅಂತ ಹೇಳಿ ಇಲ್ಲಿ ನಿಜವಾಗ್ಲೂ ಅರುಂಧತಿಗೂ ಕೂಡ ಗೊತ್ತಿತ್ತು ಅನ್ಸುತ್ತೆ. ಹಾಗಾಗಿ ಆಲ್ರೆಡಿ ಪಕ್ಕಾ ಪ್ಲಾನ್ ಮಾಡ್ಕೊಂಡಿದ್ರು ಅರುಂಧತಿ ಅವರು. ಅನುರಾಧ ಯಾವಾಗ ಪಾಪಮ್ಮಜ್ಜಿ ಹತ್ರ ಅರುಂಧತಿಯ ರಿಯಲ್ ಫೀಸನ್ನ ತೆಗೆದಿಟ್ರು, ಆಗ ಅರುಂಧತಿಯನ್ನ ಪ್ರಶ್ನೆ ಮಾಡೋಕೆ ಪಾಪಮ್ಮಜ್ಜಿ ಬಂದಾಗ ತಕ್ಷಣನೇ ಅವರ ಪ್ಲಾನನ್ನು ಎಕ್ಸಿಕ್ಯೂಟ್ ಮಾಡ್ತಾರೆ ಅರುಂಧತಿ. ಪಾಪಮ್ಮಜ್ಜಿ ಕಥೆಯನ್ನ ಮುಗಿಸೋದಕ್ಕೆ ಮುಂದಾಗ್ತಾರೆ. ಆದರೆ ದೇವರ ದಯೆ ಗಟ್ಟಿ ಜೀವ ಅದು. ಪಾಪಮ್ಮಜ್ಜಿಯ ಜೀವ ಅಷ್ಟು ಸುಲಭಕ್ಕೆ ಹೋಗೋದಿಲ್ಲ. ಪಾಪಮ್ಮಜ್ಜಿ ಬದುಕುಳಿತಾರೆ. ಆದರೆ ಇಲ್ಲಿ ಬಾಯಿ ಬರ್ತಿಲ್ಲ, ಕೈಕಾಲ್ಗಳು ಬರ್ತಿಲ್ಲ. ಆದರೆ ಪ್ರಯತ್ನ ಪಡ್ತಿದ್ದಾರೆ ಪಾಪಮ್ಮಜ್ಜಿ. ಆದರೆ ಅರುಂಧತಿಗೆ ಅದರ ಸುಳಿವನ್ನ ಬಿಟ್ಕೊಡ್ತಾ ಇಲ್ಲ. ಯಾಕಂದ್ರೆ ತನಗೇನಾದ್ರೂ ಕೈಕಾಲು ಆಡ್ತದೆ ಅನ್ನೋದು ಗೊತ್ತಾದ್ರೆ ಖಂಡಿತ ಆಕೆ ಬೇರೆದೇ ಪ್ಲಾನ್ ಮಾಡಬಹುದು ಅಂತ. ಈ ಕಡೆ ಸಾಹಿತ್ಯ ಮದುವೆ ಆಗಿ ಬರ್ತಿದ್ದಾಗ ನಿಜವಾಗ್ಲೂ ಈ ಮನೆಯನ್ನ ಕಾಪಾಡ್ತಕ್ಕಂಥ ಸಾಹಿತ್ಯ ಹತ್ರ ಸತ್ಯವನ್ನ ಹೇಳಬೇಕು ಅಂತ ಆ ಪಾಪಮಜ್ಜಿ ಅನ್ಕೋತಾರೆ. ಬಟ್ ಅದು ಸಾಧ್ಯ ಆಗ್ತಿಲ್ಲ, ಯಾಕಂದ್ರೆ ಅವ್ರಿಗೆ ಬಾಯಿ ಬರ್ತಿಲ್ಲ. ಈ ಕಡೆ ಅರುಂಧತಿ ಬಂದಿದ್ದೆ, ನೀನು ಸತ್ಯ ಹೇಳಬೇಕು ಅನ್ಕೊಂಡ್ರು ಯಾವುದೇ ಕಾರಣಕ್ಕೂ ನೀನು ಸತ್ಯ ಹೇಳೋಕ್ಕಾಗೋದಿಲ್ಲ, ಯಾಕಂದ್ರೆ ನಿನಗೆ ನಿಜವಾಗ್ಲೂ ಆ ಅವಕಾಶನ ನಾನು ಕೊಡುವುದಿಲ್ಲ, ಯಾಕಂದ್ರೆ ನೀನು ಗೆಲುವೇ ಆಗಲ್ಲ, ನೀನು ಹೀಗೆ ಜೀವಂತ ಒಂದು ಹೆಣದ ರೀತಿ ಬಿದ್ದಿರ್ತೀಯ ಅಂತ ಹೇಳಿ ಅರುಂಧತಿ ಪಾಪಮಜ್ಜಿಗೆ ಹೇಳ್ತಿದ್ದಾರೆ. ಆದರೆ ಪಾಪಮಜ್ಜಿ ಮಾತ್ರ ತಮ್ಮ ಒಂದು ಕೆಲಸನ ಬಿಡ್ತಿಲ್ಲ, ಪ್ರಯತ್ನವನ್ನ ಬಿಡ್ತಿಲ್ಲ, ಕೈಕಾಲು ಆಡ್ಸೋ ಪ್ರಯತ್ನಕ್ಕೆ ಮುಂದಾಗ್ತಿದ್ದಾರೆ, ಮಾತಾಡೋಕೆ ಟ್ರೈ ಮಾಡ್ತಿದ್ದಾರೆ. ಬಟ್ ಅರುಂಧತಿಗೆ ಅದರ ಸುಳಿವನ್ನ ಬಿಟ್ಕೊಡ್ತಾ ಇಲ್ಲ. ಇದರ ನಡುವೆ ಇಲ್ಲಿ ಕರ್ಣಂಗೆ ಹುಷಾರಿಲ್ಲ. ಬಟ್ ಆ ಕರ್ಣ ಮೀಟಿಂಗ್ಗೆ ಹೋಗ್ಬೇಕಾಗಿದೆ. ನಿಜ ಹೇಳ್ಬೇಕಂದ್ರೆ ಮೀಟಿಂಗ್ ಕ್ಯಾನ್ಸಲ್ ಆಗಿದೆ, ಆದರೆ ಅದು ತುಂಬಾನೇ ಇಂಪಾರ್ಟೆಂಟ್ ಮೀಟಿಂಗ್ ಅಂತ ಕರ್ಣ ಅನ್ಕೊಂಡಿದ್ದೆ ಮನೆಯಿಂದ ಹೊರಡ್ತಿದ್ದಾರೆ. ಕರ್ಣಂಗೆ ಹುಷಾರಿಲ್ದಿರೋ ಕಾರಣ ಇಲ್ಲಿ ಸಾಹಿತ್ಯ ಕೂಡ ಬೇಡ ನೀವು ಹೋಗೋದು, ನಿಮಗೆ ಹುಷಾರಿಲ್ಲ ಅಂತ ಹೇಳ್ತಿದ್ರು. ಇಲ್ಲ ನಾನು ಹೋಗಲೇಬೇಕು, ಯಾಕಂದರೆ ಇದು ತುಂಬಾನೇ ಅರ್ಜೆಂಟ್ ಮೀಟಿಂಗ್, ಇದನ್ನು ಮಿಸ್ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಆದರೆ ದಯವಿಟ್ಟು ನಂಗೆ ಹುಷಾರಿಲ್ಲ ಅಂತ ಹೇಳಿ ನನ್ನ ಅಮ್ಮಂಗೆ ಹೇಳ್ಬೇಡಿ, ಯಾಕಂದರೆ ನನ್ನ ಅಮ್ಮಂಗೆ ಹೇಳಿದ್ರೆ ಖಂಡಿತವಾಗ್ಲೂ ಅವ್ರು ನನ್ನನ್ನು ಹೋಗೋದಕ್ಕೆ ಬಿಡುವುದಿಲ್ಲ ಅಂತ ಕರ್ಣ ಹೇಳ್ತಾರೆ. ಆದರೂ ಕೂಡ ಬೇಡ ಹೋಗಬೇಡಿ ಅಂತ ಸಾಹಿತ್ಯ ರಿಕ್ವೆಸ್ಟ್ ಮಾಡಿಕೊಂಡು ಇಲ್ಲಿ ಕರ್ಣ ಹೋಗಲೇಬೇಕು ಅಂತ ಅನ್ಕೋತಾರೆ. ಫೈನಲಿ ಕರ್ಣ ಹೋಗಿದ್ದೆ, ಅಮ್ಮನ ಆಶೀರ್ವಾದ ತಗೊಂಡಿದ್ದೆ, ಹೊರಡ್ತಿದ್ದಾರೆ. ಇತ್ತ ಕಡೆ ನಿಜವಾಗ್ಲೂ ಕೂಡ ಕರ್ಣಂಗೆ ಆಗ್ತಿಲ್ಲ, ಆದರೂ ಕೂಡ ಮೀಟಿಂಗ್ಗೆ ಹೊರಡ್ತಾರೆ. ಅದರ ನಡುವೆ ಅನುರಾಧಗೆ ಕಾಲ್ ಮಾಡ್ತಾರೆ ಅರುಂಧತಿ. ಕಾಲ್ ಮಾಡಿದ್ದೆ, ಫೋಟೋ ಕಳಿಸಿದೆ, ನೋಡಿದ್ಯಾ ಪಾಪ ಸಾಹಿತ್ಯ ಇಡೀ ಮನೆ ಖುಷಿ ಸಂಭ್ರಮವನ್ನು ಸೃಷ್ಟಿ ಮಾಡ್ತಾಳೆ, ಎಲ್ಲವನ್ನ ಕೂಡ ವಾಪಸ್ ತೊಗೊಂಡು ಬರ್ತಾಳೆ, ಫೋಟೋನ ಕಳಿಸ್ತೀನಿ ಅಂತ ಹೇಳಿದ್ದು. ಪಾಪ ಯಂಗ್ಸ್ಟರ್ ಮರ್ತೋಗಿದ್ದಾಳೆ ಪಾಪ, ಆದರೆ ನಾನಾದರೂ ಕಳಿಸ್ಬೇಕಲ್ವಾ, ಅದಕ್ಕೋಸ್ಕರ ನಿನಗೆ ಫೋಟೋ ಕಳ್ಸಿದ್ದೀನಿ, ನೀನು ಮಾಡಿದೆ ಅಲ್ವಾ, ಅದಕ್ಕೆ ನೀನು ಶಿಕ್ಷೆ ಅನುಭವಿಸ್ಲೇಬೇಕಲ್ವಾ, ಅದಕ್ಕೋಸ್ಕರ ನೋಡ್ತಾ ಇರಿ ಇವತ್ತು ನಿನ್ನ ಮಗನಿಗೆ ಏನಾಗತ್ತೆ ಕತೆ ಅಂತ ಅಂತ ಹೇಳ್ತಾರೆ ಅರುಂಧತಿ. ಹೇಳ್ತಿದ್ದಾಗೆ ಅನುರಾಧಗೆ ಪ್ಯಾನಿಕ್ ಆಗ್ಬಿಡತ್ತೆ. ಆಗಿದ್ದೆ ಈ ಕಡೆ ಸಾಹಿತ್ಯಗೆ ಕಾಲ್ ಮಾಡ್ತಾರೆ. ಈ ಕಡೆ ಕರ್ಣ ಆಲ್ರೆಡಿ ಆಫೀಸ್ಗೆ ಹೊರಟಿದ್ದಾಯ್ತು. ಈ ಕಡೆ ಸಾಹಿತ್ಯಗೆ ಕಾಲ್ ಮಾಡಿ, ಸಾಹಿತ್ಯ ಕರ್ಣನ್ ಯಾವುದೇ ಕಾರಣಕ್ಕೂ ಇವತ್ತು ಹೊರಗಡೆ ಕಳಿಸ್ಬೇಡ ನೀನು ಅಂತ ಹೇಳಿದಾಗ, ಇಲ್ಲ ಮೇಡಮ್ ಆಲ್ರೆಡಿ ಕರ್ಣ ಹೊರಗಡೆ ಹೋದ್ರು, ಇಂಪಾರ್ಟೆಂಟ್ ಮೀಟಿಂಗ್ ಇದೆ ಅಂತ ಅಂತಿದ್ದಾಗೆ ಅಯ್ಯೋ ಅಂತ ಹೇಳಿ ನಾನು ಆಮೇಲೆ ಕಾಲ್ ಮಾಡ್ತೀನಿ ಅಂತ ಕಾಲ್ ಕಟ್ ಮಾಡ್ತಾರೆ. ನಂತರ ಅನುರಾಧ ಅವರು ಕರ್ಣಂಗೆ ಕಾಲ್ ಮಾಡ್ತಾರೆ. ಕರ್ಣಂಗೆ ಗಾಡಿ ಕೂಡ ಓಡ್ಸೋಕ್ಕಾಗ್ತಿಲ್ಲ, ಬಟ್ ಹೋಗಲೇಬೇಕು ಮೀಟಿಂಗಿಗೆ. ಅನುರಾಧ ಅವ್ರು ಕಾಲ್ ರಿಸೀವ್ ಮಾಡ್ತಾರೆ. ಮೇಡಮ್ ಹೇಗಿದ್ರೆ ಏನು ಅಂದಾಗ, ಕರ್ಣ ಹೇಗಪ್ಪ ಇದೆಯಾ, ಮನೆಗೆ ವಾಪಸ್ ಹೋಗು ಅಂದಾಗ, ಏನು ಮೇಡಮ್ ನಂಗೆ ಹುಷಾರಿಲ್ಲ ಅನ್ನೋದು ನಮ್ಮ ಮಾತಲ್ಲೇ ಗೊತ್ತಾಗೋಯ್ತಾ, ಇಲ್ಲ ಮೇಡಮ್ ಇಂಪಾರ್ಟೆಂಟ್ ಮೀಟಿಂಗ್ ಇದೆ, ಮನೆಗೆ ಹೋಗೋಕ್ಕಾಗೋದಿಲ್ಲ ಅಂತ ಹೇಳ್ತಿದ್ರೆ, ಪ್ಲೀಸ್ ಅಪ್ಪ ಹೋಗು ವಾಪಸ್ ಮನೆಗೆ, ನನ್ನ ಮಾತನ್ನು ಕೇಳು ಅಂತ ಅನುರಾಧ ಹೇಳ್ತಿದ್ದಾರೆ. ಇಲ್ಲಿ ಮೇಡಮ್ ಸರಿಯಾಗಿ ನೆಟ್ವರ್ಕ್ ಸಿಗ್ತಿಲ್ಲ, ನಿಮ್ಮ ಮಾತು ಸರಿಯಾಗಿ ಕೇಳಿಸ್ತಿಲ್ಲ, ಸರಿ ಆಯ್ತು ನಾನು ನಿಮ್ಗೆ ಆಮೇಲೆ ಕಾಲ್ ಮಾಡ್ತೀನಿ ಅಂತ ಕರ್ಣ ಹೊರಟೆ ಬಿಟ್ಟರು. ಆಲ್ರೆಡಿ ಈ ಕಡೆ ಅರುಂಧತಿ ಪಕ್ಕಾ ಪ್ಲಾನ್ ವರ್ಕ್ ಆಗ್ತದೆ. ಆ ಕಡೆ ಸಾಹಿತ್ಯಕ್ಕೆ ಮ್ಯಾಮ್ ಯಾಕೆ ಈ ರೀತಿ ಹೇಳಿದ್ರು ಅಂತ ಭಯ ಶುರುವಾಗುತ್ತೆ. ಇಲ್ಲಿ ಭರತ್ ಹತ್ರ ಬಂದು ಕೇಳ್ತಾರೆ, ಈ ಕಡೆ ಕರ್ಣ ಮೀಟಿಂಗ್ ಹೋಗಿದ್ದಾರೆ, ಅವ್ರಿಗೆ ಹುಷಾರಿಲ್ಲ, ವಾಪಸ್ ಕರ್ಸ್ಕೋಬೇಕು ಅಂತ. ಯಾವುದೇ ಮೀಟಿಂಗ್ ಇಲ್ವಲ್ಲ, ಅದಕ್ಕೆ ಇವತ್ತು ಇಂಪಾರ್ಟೆಂಟ್ ಮೀಟಿಂಗ್, ಅಣ್ಣ ಎಲ್ಗೆ ಹೋದ, ನಾನು ಹೋಗ್ಬೇಕಿತ್ತಲ್ವ ಇದ್ದಿದ್ರೆ ಅಂದಾಗ ಅವ್ರು ತುಂಬ ಇಂಪಾರ್ಟೆಂಟ್ ಮೀಟಿಂಗ್ ಹಿಡಿದ್ರು ಅಂತ ಸಾಹಿತ್ಯ ಹೇಳ್ತಾರೆ. ಅಶ್ವಲಿ ರಾಜೇಂದ್ರ ಪ್ರಸಾದ್ನ ಇಲ್ಲಿ ಅಪ್ಪ ಇವತ್ತು ಯಾವುದಾದ್ರೂ ಇಂಪಾರ್ಟೆಂಟ್ ಮೀಟಿಂಗ್ ಇದೆಯಾ ಅಂದಾಗ ಇತ್ತು, ಆದರೆ ನಾನೇ ಕ್ಯಾನ್ಸಲ್ ಮಾಡಿದ್ನಲ್ಲ, ಯಾವುದೂ ಇಲ್ಲ, ನಾನೇ ಇದೀನಲ್ಲ ಇಲ್ಲಿ, ನಾನು ಡೆಲ್ಲಿಗೆ ಹೋಗಬೇಕಾಗಿತ್ತು, ಅದಕ್ಕೆ ಇಂಪಾರ್ಟೆಂಟ್ ಮೀಟಿಂಗ್ನ ಕ್ಯಾನ್ಸಲ್ ಮಾಡಿದೆ ಅಂತ ಹೇಳಿ ಹೋಗ್ತಾರೆ. ಆದರೂ ಕೂಡ ಅಣ್ಣ ಯಾಕೆ ಇಂಪಾರ್ಟೆಂಟ್ ಮೀಟಿಂಗ್ ಅಂದ್ಕೊಂಡು ಹೋದ ಅಂತ ಹೇಳಿ ತುಂಬಾ ಕನ್ಫ್ಯೂಷನ್ ಆಗಿಬಿಟ್ಟಿದೆ ಬರೋಕ್ಕೆ. ಬಟ್ ಇದಕ್ಕೆಲ್ಲ ಕಾರಣ ಅರುಂಧತಿ. ಅರುಂಧತಿನೇ ಈ ಎಲ್ಲ ಪ್ಲ್ಯಾನ್ ಮಾಡಿರೋದು, ಇಲ್ಲಿ ಕರ್ಣಂಗೋಸ್ಕರ ವೆಯ್ಟ್ ಮಾಡ್ತಿರೋದು ಅರುಂಧತಿ ಕಡೆ ಇರ್ತಕ್ಕಂಥ ವ್ಯಕ್ತಿ. ಪಾಪ ಇಲ್ಲಿ ಕರ್ಣಂಗೆ ಏನೂ ಗೊತ್ತಿಲ್ಲ, ಕಾರಲ್ಲಿ ಹೋಗ್ತಿದ್ದಾರೆ. ಆ ಕಡೆ ಅರುಂಧತಿ ಮತ್ತು ಅವ್ರ ತಮ್ಮ ಪ್ರಸನ್ನ ಇಬ್ಬರು ಕೂಡ ಯಾರ್ದೋ ಒಬ್ಬ ವ್ಯಕ್ತಿನ ಕರ್ಣನಿಂದ ಬಿಟ್ಟಿದ್ದಾರೆ ಅಪ್ಡೇಟ್ಸ್ನ ತಗೊಳ್ಳೋದಕ್ಕೆ. ಅವರು ಕೂಡ ಅಪ್ಡೇಟ್ಸ್ನ ಮಾಡ್ತಿದ್ದಾರೆ. ಜೊತೆಗೆ ಆಲ್ರೆಡಿ ಇಲ್ಲಿ ಒಂದು ಜಾಗ ಫಿಕ್ಸ್ ಆಗಿದೆ, ಅಲ್ಲಿ ಕರ್ಣ ಹೋಗಿ ನಿಂತಿದ್ದಾರೆ. ಆ ಕಡೆ ಅವ್ರ ಕಡೆ ಇರ್ತಕ್ಕಂಥ ವ್ಯಕ್ತಿ ಕೂಡ ರೆಡಿ ಆಗಿದ್ದಾರೆ. ಈ ಕಡೆ ಅರುಂಧತಿ ಮತ್ತು ಪ್ರಸನ್ನ ಇಬ್ಬರು ಕೂಡ ಅನುರಾಧ ಮನೆಗೆ ಬರ್ತಾರೆ. ಇಲ್ಲಿ ನೋಡ್ತಿದ್ದಾಗೆ ಶಾಕ್ ಆಗ್ತಿದ್ದಾರೆ ಪ್ರಸನ್ನನ ಅನುರಾಧ ಅವರು. ನಾನೇ ಪ್ರಸನ್ನ, ಅರುಂಧತಿ ತಮ್ಮ, ಬೇಕಿತ್ತ ನಿನಗೆ ಅವತ್ತು ಅದು ಕೆಲಸ ಮಾಡದೇ ಇದ್ದಿದ್ರೆ ಇದೆಲ್ಲ ನಡೀತಾನೆ ಇರಲಿಲ್ಲ ಅಂತಿದ್ದಾರೆ. ಹಾಗಿದ್ರೆ ಏನು ಮಾಡಿರ್ಬೋದು ಅನುರಾಧ ಅವರು? ಕಾಲೇಜ್ ಡೇಸಲ್ಲಿ ಪ್ರಸನ್ನ ಅವರ ಬದುಕಲ್ಲಿ ತಪ್ಪು ಮಾಡಿದಾಗ ಏನಾದರೂ ಶಿಕ್ಷೆ ಕೊಟ್ಟು ಆತನಿಗೆ ತೊಂದರೆ ಗಿಂದರೆ ಆಗಿರ್ಬೋದು ಅನುರಾಧ ಇಂದ. ಅದೇ ಕಾರಣಕ್ಕೆ ಅಕ್ಕ ತಮ್ಮ ಇಷ್ಟು ಸೇಡ್ ತೀರ್ಸ್ಕೊತಿದಾರ ಅಂತ ಅನ್ನಿಸ್ತದೆ. ತದನಂತರ ಇಲ್ಲಿ ಅನುರಾಧಾಗೆ ಅರುಂಧತಿ ಬಂದಿದೆ. ಇವತ್ತು ನಿನ್ನ ಮಗನ ಕತೆ ಮುಗಿಯತ್ತೆ, ಹಣೆಗೊಡಿಸ್ಲಾ ಎದೆಗೊಡಿಸ್ಲಾ ಎಲ್ಲಿ ಗೊಡಿಸ್ಲಿ ಅಂತ ಕೇಳ್ತಿದ್ದಾರೆ. ಆ ಕಡೆ ಮೇಡಮ್ ನಾನೀಗ ಶುರು ಮಾಡ್ಕೊಳ್ಳ ಅಂತದಾಗೆ ಶುರು ಅಂತ ಅರುಂಧತಿ ಹೇಳ್ತಿದಾಗ ಆ ಕಡೆ ಕರ್ಣನ ಮೇಲೆ ಅಟ್ಯಾಕ್ ಆಗೇ ಹೋಯ್ತು. ಫೈನಲಿ ಈ ಕಡೆ ಕರ್ಣನ ಪರಿಸ್ಥಿತಿಗೆ ನಿಜವಾಗ್ಲೂ ಏನೇ ಹೇಳಬೇಕು ಗೊತ್ತಾಗ್ತಿಲ್ಲ. ನಂಬಿದ ತಾಯಿಯಿಂದಾನೆ ಬೆನ್ನಿಗೆ ಚೂರಿ ಅಂತಾನೆ ಹೇಳ್ಬೋದು. ಈ ಕಡೆ ಅನುರಾಧವರು ಅಲ್ಲೇ ಗಿಟಾರ್ ಅಂತ ಕರ್ಣ ಅಂತ ಹೇಳಿ ಕಿರ್ಚ್ಕೊಂಡು ಕರ್ಣ ಇರೋ ಜಾಗಕ್ಕೆ ಓಡ್ ಬರ್ತಿದ್ದಾರೆ. ಆ ಕಡೆ ಒಂದು ಕಾರಿನ ಮುಂದೆ ಬಿದ್ದಿದ್ದಾನೆ ಕರ್ಣ ಅಂತಾನೆ ಹೇಳ್ಬೋದು. ಕರ್ಣನ್ ನೋಡಿದ್ದೆ ಚೀರ್ತಿದ್ದಾರೆ ಅನು.